ಎಲ್ಲ ರೈತ ಬಾಂಧವರಿಗೆಲ್ಲ ನಮಸ್ಕಾರ. ನಾನು ಅಶೋಕು. ನಾನು ಈ ವರ್ಷ ಮಳೆಗಾಲ ಹುಟ್ಟಿರೋದಕ್ಕೆ ಮೊದಲನೇ ಬಾರಿಗೆ ನಮ್ಮ ತೋಟದಲ್ಲಿ ಕಳೆನಾಶಕ ಔಷಧಿಯನ್ನು ಸ್ಪ್ರೇ ಮಾಡಿಸುತ್ತಿರುವುದು. ಸ್ನೇಹಿತರೆ, ನಾನು ಇವತ್ತಿನವರೆಗೂ ಸಹ ಕಳೆನಾಶಕ ಔಷಧಿಯನ್ನು ಈ ತೋಟಕ್ಕೆ ಯಾವತ್ತೂ ಸ್ಪ್ರೇ ಮಾಡಿಲ್ಲ ಸ್ನೇಹಿತರೆ, ಇದೇ ಮೊದಲನೇ ಬಾರಿಗೆ. ಯಾರೇ ಕೃಷಿ ವಿಜ್ಞಾನಿಗಳು ಹೇಳಿದರೂ ಸಹ ಕಳೆನಾಶಕ ಔಷಧಿಯನ್ನು ಯಾವುದೇ ಕಾರಣಕ್ಕೂ ತೋಟಗಳಿಗೆ, ಜಮೀನುಗಳಿಗೆ ಔಷಧಿ ಸಿಂಪಡಿಸಬೇಡ್ರಿ ಅಂತ ಹೇಳ್ತಾರೆ. ಏಕೆಂದರೆ ಒಂದು ಇಡೀ ಮಣ್ಣಲ್ಲಿ ಲಕ್ಷಾಂತರ ಅಲ್ಲ, ಕೋಟ್ಯಾಂತರ ಸೂಕ್ಷ್ಮಾಣುಜೀವಿಗಳು ಇರ್ತವೆ. ಅವು ಯಾವುವು ನಮ್ಮ ಕಣ್ಣಿಗೆ ಕಾಣುವುದಿಲ್ಲ. ಆ್ಯಕ್ಚುಲಿ ನಾವು ರಸಗೊಬ್ಬರ ಹಾಕ್ತೀವಿ, ಆಮೇಲೆ ಟಾನಿಕ್ ಅಂತ ಹಾಕ್ತೀವಿ. ಈ ಥರ ಎಲ್ಲ ಹಾಕೋದ್ರಿಂದ ಅವು ಆಲ್ರೆಡಿ ಕಡಿಮೆ ಆಗಿರ್ತವೆ. ಅದರ ಜೊತೆಗೆ ನಾವು ಕಳೆನಾಶಕ ಔಷಧಿ ಸ್ಪ್ರೇ ಮಾಡಿದಾಗ ಏನಾಗುತ್ತದೆ ಅಂದರೆ, ಇರೋ ಸೂಕ್ಷ್ಮಾಣು ಜೀವಿಗಳು ಎಲ್ಲ ಏನಾಗ್ತವೆ, ಸಾಯ್ತವೆ ಅಂತ ಕೃಷಿ ವಿಜ್ಞಾನಿಗಳು ಹೇಳುವುದು. ಆ ಕಾರಣದಿಂದ ನಾನು ಯಾವತ್ತೂ ಕಳೆನಾಶಕ ಔಷಧಿ ಸ್ಪ್ರೇ ಮಾಡಿಸಿರಲಿಲ್ಲ, ಝೀರೋ ಕಲ್ಟಿವೇಷನ್ ಮಾಡಿಸ್ತಿದ್ದೆ. ಅವ ಮುಂಚೆ ಎಲ್ಲ ಉಳುಮೆ ಮಾಡಿಸ್ತಿದ್ದೆ. ಈ 2 ವರ್ಷದಿಂದ ಝೀರೋ ಕಲ್ಟಿವೇಷನ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಆದರೆ ಈ ಸಲ ಯಾಕೆ ಕಳೆನಾಶಕ ಔಷಧಿ ಸ್ಪ್ರೇ ಮಾಡ್ತಾಯಿದ್ದೀನಿ ಅಂದರೆ, ಇದು ಝೀರೋ ಕಲ್ಟಿವೇಷನ್ ಮಾಡೋಕ್ಕೆ ಬ್ರಷ್ ಕಟ್ಟರಿಗೆ ಈ ಸಲ ಸಿಗ್ತಾಯಿಲ್ಲ ಸ್ನೇಹಿತರೆ. ಎಲ್ಲ ನೆಲದಾಗೈತೆ ಈ ಕಳೆ ಹುಲ್ಲು. ಆ ಕಾರಣದಿಂದ ಇದು ಪೂರ್ತಿ ಒಣಗಬೇಕಲ್ಲ. ಇದೊಂದು ಸಲಕ್ಕೆ ಎಲ್ಲರೂ ಹೇಳೋರು, ಒಂದು ಸಲ ಕಳೆನಾಶಕ ಔಷಧಿ ಸ್ಪ್ರೇ ಮಾಡಿ ಏನೂ ಆಗಲ್ಲ ಅಂತ ಭಾಳ ಜನ ನನಗೆ ಸಜೆಷನ್ ಮಾಡಿದರು. ಆ ಕಾರಣದಿಂದ ಈ ಸಲ ಇದಕ್ಕೆ ಪ್ರಥಮ ಬಾರಿಗೆ ಕಳೆನಾಶಕ ಔಷಧಿ ಸ್ಪ್ರೇ ಮಾಡ್ತಾಯಿರೋದು ಸ್ನೇಹಿತರೆ. ಮತ್ತು ಕುರಿ ಸಾಕಾಣಿಕೆ, ಹಸು ಸಾಕಾಣಿಕೆ ಜೊತೆಗೆ ಎಮ್ಮೆ ದನ ಕರುಗಳು ಸಾಕಣೆ ಮಾಡ್ತಾರಲ್ಲ, ಅಂಥವರಿಗೆ ಕಳೆನಾಶಕ ಔಷಧಿ ಸೂಕ್ತ ಅಲ್ಲ. ಏಕೆಂದರೆ ಉಳುಮೆ ಮಾಡಿಸಿದರೆ ಬದುಗಳಲ್ಲಿರೋ ಮೇವು ಉಳಿತೈತೆ, ಅದರ ಜೊತೆಗೆ ಮರ ಗಿಡಗಳು ಸುತ್ತ ಇರೋ ಮೇವು ಅಟ್ಲೀಸ್ಟು ಉಳಿತೈತೆ. ಕಳೆನಾಶಕ ಔಷಧಿ ಸ್ಪ್ರೇ ಮಾಡಿದಾಗ ಏನಾಗುತ್ತದೆ, ಬದುಗಳಾಗಿರೋ ಮೇವು ಸಹ ಉಳಿಯುವುದಿಲ್ಲ. ಅದರ ಜೊತೆಗೆ ಗಿಡ ಮರ ಏನಿರುತ್ತೆ ಅಲ್ಲೆಲ್ಲ ಸುತ್ತ ಏನಿರುತ್ತದೆ ಸೊಪ್ಪು ಹುಲ್ಲು ಅದು ಸಹ ಎಲ್ಲ ಒಣಗಿ ಸುಟ್ಟೋದಂಗೆ ಆಗುತ್ತದೆ. ಆ ಕಾರಣದಿಂದ ದನ ಕರುಗಳಿಗೆ ಬೇಕಾಗುವ ಮೇವಿನ ಕೊರತೆಯೂ ಸಹ ಉಂಟಾಗುತ್ತದೆ. ಅದರ ಜೊತೆಗೆ ಇತ್ತೀಚೆಗೆ ಕಳೆನಾಶಕ ಔಷಧಿ ಸ್ಪ್ರೇ ಮಾಡಿದ ಹುಲ್ಲು ಸೊಪ್ಪನ್ನು ತಿಂತವಲ್ಲ ಕರುಗಳು, ದನ ಕರುಗಳು, ಅವೇನಾಗ್ತಾ ಇದ್ದಾವೆ, ಕರುಗಳು ಹಾಕೋ ಸಂಖ್ಯೆನೂ ಸಹ ಕಡಿಮೆ ಆಗ್ತಾಯಿದೆ. ಅದರ ಜೊತೆಗೆ ಹಾಲಿನ ಉತ್ಪತ್ತಿಯೂ ಸಹ ಕಡಿಮೆ ಆಗ್ತಾಯಿದೆ. ಆಮೇಲೆ ದನ ಕರುಗಳು ಸಹ ಅಂಥ ದಷ್ಟಪುಷ್ಟವಾಗಿ ಬರ್ತಾಯಿಲ್ಲ ಸ್ನೇಹಿತರೆ.
ಆದಷ್ಟು ನೀವು ಕಳೆನಾಶಕ ಔಷಧಿ ಸ್ಪ್ರೇ ಮಾಡೋದನ್ನು ಕಡಿಮೆ ಮಾಡಿರಿ. ಅವಶ್ಯಕತೆ ಇದ್ದರೆ ಮಾಡಿರಿ. ಏಕೆಂದರೆ ಇವತ್ತಿನ ಲೇಬರ್ಸ್ಗಳು ನಮ್ಮ ಟೈಮಿಗೆ ಸಿಗಲ್ಲ. ಏನೇನೋ ಇರ್ತವೆ, ಸಮಸ್ಯೆಗಳು ಇರ್ತವೆ. ಲೇಬರ್ಸ್ಗಳ ಸಮಸ್ಯೆ ಇರ್ಬೋದು, ಆಮೇಲೆ ಹಣದ ಕೊರತೆಯೇ ಇರ್ಬೋದು, ಇನ್ನೇನೋ ಸಮಸ್ಯೆಗಳಿರ್ತವೆ. ಆ ಕಾರಣದಿಂದ ಔಷಧಿ ಸ್ಪ್ರೇ ಮಾಡೋದು ಸಹಜ ಆಗ್ತೈತೆ. ನೀವು ಆದಷ್ಟು ಔಷಧಿಯನ್ನು ಸ್ಪ್ರೇ ಮಾಡೋದು, ಅದರಲ್ಲೂ ಕಳೆನಾಶಕ ಔಷಧಿ ಸ್ಪ್ರೇ ಮಾಡೋದು ಕಡಿಮೆ ಮಾಡಿದರೆ ಉತ್ತಮ. ಏಕೆಂದರೆ ಇತ್ತೀಚೆಗೆ ಏನಾಗ್ತೈತೆ ಅಂದರೆ, ಕಳೆದ 5-6 ವರ್ಷಗಳಿಂದ ಕಳೆನಾಶಕ ಔಷಧಿ ತೆಂಗಿನ ಮರಗಳಿಗೆ ಎಫೆಕ್ಟ್ ಆಗ್ತೈತೆ. ಮುಂಚೆ ಎಲ್ಲ ತೆಂಗಿನ ಮರಗಳು ಇಳುವರಿ ಬರ್ತಾಯಿತ್ತು. ಇತ್ತೀಚೆಗೆ ತೆಂಗಿನ ಮರದ ಇಳುವರಿನೂ ಸಹ ಕಡಿಮೆ ಆಗ್ತೈತೆ. ಕಳೆನಾಶಕ ಔಷಧಿ ಅಡಿಕೆಗೇನು ಎಫೆಕ್ಟ್ ಆಗಿಲ್ಲ ಸ್ನೇಹಿತರೆ, ನಮ್ಮ ಸುತ್ತಮುತ್ತದ ಭಾಗದಲ್ಲಿ ತೆಂಗಿಗೆ ಎಫೆಕ್ಟ್ ಆಗ್ತೈತೆ. ಏಕೆಂದರೆ ಮುಂಚೆ ಎಲ್ಲ 10-10 ಸಾವಿರ ತೆಂಗಿನಕಾಯಿ ಬೀಳ್ತಾಯಿದ್ದು, ಈಗೆಲ್ಲ 1000, 2000, 3000. ತೆಂಗಿನ ಮರದಲ್ಲಿ ಒಂಬಳೆನೇ ನಿಲ್ತಾಯಿಲ್ಲ. ಎಲ್ಲ ಒಂಬಳೆ ಎಲ್ಲ ಹಳ್ಳು ಸಹ ಉದುರ್ತಾ ಇದ್ದಾವೆ.